ಇಲ್ಲ.
ಮೀಟರ್ ನೋಡಪ್ಪ, ಹೊಡೆದಿರೋ ಸ್ಪೀಡ್ಗೆ ಒಬ್ಬ MLA vehicle ಹೊಡೆದಿರೋ ಸ್ಪೀಡ್ಗೆ ಒಬ್ಬ ರೈತನ ಟ್ರ್ಯಾಕ್ಟರ್ 100 ಮೀಟರ್ ಮುಂದೆ ಹೋಗಿ ಬಿದ್ದೈತೆ. ಎಲ್ಲ ಸೈಡಲ್ಲಿ, ಆದಷ್ಟು ಸೈಡಲ್ಲೇ ಬಂದಿದ್ದಾನೆ ಆ ವ್ಯಕ್ತಿ. ಇಲ್ಲಿ ಹೊಡೆದಿರೋ ಏಟಿಗೆ 100 ಮೀಟರ್ ಮುಂದೆ ಹೋಗಿ ಬಿದ್ದಿದ್ದಾನೆ ಆ ಪರ್ಸನ್. ಅವನ ಪರಿಸ್ಥಿತಿ ಏನಾಗಿರ್ಬೇಡ. ಇಂಥ ಜನಕ ಆಗೈತೆ ಆತನ ಪರಿಸ್ಥಿತಿ. ಎರಡು ಕೈ ಮುರಿದೋಗೈತೆ ಅಂತ ಹೇಳ್ತಾವ್ರು ಇಲ್ಲಿರೋಂಥವ್ರು.
ನಮ್ಮ ಲಾರಿ ಹೊಡಿತಾ ಇದ್ದ, ಕಾರ್ ಹೊಡೆದಿದ್ದಾನೆ, ಲಾರಿ ಟ್ರ್ಯಾಕ್ಟರ್ ಹೊಡೆದಿದ್ದಾನೆ.
ಸರ್, ಪೊಲೀಸ್ ಅಂತೂ ಬೇಡ, ಕ್ಲಿಯರ್ ಆಗ್ಬೇಕು ಇಲ್ಲಿ.
ಇಲ್ಲಿ ಪೊಲೀಸರು ಪೊಲೀಸ್ ಮಾತಾಡ್ತಾರೆ. ಇಲ್ಲಿ ರೈತರು ರೈತರೇ ಆಗ್ಬೇಕು, ಬೇರೆ ಯಾರು ಆಗಲ್ಲ. ಒಬ್ಬ ಜನಪ್ರತಿನಿಧಿ ರೈತ ಬಿದ್ದಾನೆ ಅಂದ್ರೆ ನೋಡ್ಕೊಂಡು ಓಡಾಡ್ತಾನೆ ಅಂತಂದ್ರೆ ಏನು ಅದಕ್ಕೆ ಒಬ್ಬ ಮನುಷ್ಯನ ಬೆಲೆ ಇಲ್ವಾ?
ಅವ್ರಿಗೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂದ್ರೆ ಹತ್ ಕಡೆ ಬಿಟ್ಕೊಳ್ಳಿ, ಈ ಕಡೆ ಬ್ಲಾಕ್ ಮಾಡಿ ಸರ್ವಿಸ್.
ಇದಕ್ಕೆ ಸೌಂಡ್ ಆಯ್ತು. ನಮ್ದು ಮನೆ ಇಲ್ಲೇ ಪಕ್ಕದಲ್ಲಿ ಇರೋದು. ಮನೆಯಿಂದ ಹೊರಗಡೆ ಬಂದೆ, ಸೌಂಡ್ ಆಯ್ತು. ಏನು ಅಂತ ಮನೆ ರೋಡ್ ಬರೋಷ್ಟೊತ್ತಿಗೆ ಒಂದು ಟ್ರ್ಯಾಕ್ಟರ್ಗೆ, ಈಗೇನ್ ಇಲ್ಲಿ ನೀವು ಇಲ್ಲೇ ನೋಡಿದ್ರಲ್ಲ, ಆ ಟ್ರ್ಯಾಕ್ಟರ್ಗೆ ಈ ಗಾಡಿ ಮುಂದೆ ಇದೆಯಲ್ಲ, ಈ ಗಾಡಿ ಹೊಡೆದಿರೋದು. 100 ಮೀಟರ್ ಗಾಡಿ ಉತ್ಕೊಂಡ್ಬಂದು ಆ ವ್ಯಕ್ತಿ ಇಲ್ಲಿ ಬಿದ್ದಿದ್ದಾನೆ. ಸುಮಾರು ಇದ್ರಲ್ಲಿ ಒಬ್ಬ MLA ಇದ್ರು. ನಮ್ಮ ಸ್ಟೇಟ್ ಅಲ್ಲ ಅವರು, ಅವ್ರು ಹೇಳ್ತಾ ಇದ್ದಾರೆ ಆಂಧ್ರದವರು MLA ಅಂತ ಹೇಳ್ತಾ ಇದ್ದಾರೆ. ನಾನು ಕಣ್ಣಾರ ನೋಡಿದೀನಿ, ಇಳಿದು ಅವನ್ನ ಇಲ್ಲಿ ಏನು ಬಿದ್ದ ಒಬ್ಬ ಏನು ಪ್ರಜಾಪ್ರತಿನಿಧಿ ಅವರು ಇಲ್ಲಿ ಏನ್ ಬಿಟ್ಟಿದ್ದಾರೆ ಅವರು ನೋಡ್ದೆ ಬೇರೆ ಗಾಡಿಯಲ್ಲಿ ಹೊರಟೋಗಿದ್ದಾರೆ. ಇದು ಪೊಲೀಸರು ಬರೋದಕ್ಕೆ ಸುಮಾರು ಒಂದು ಅರ್ಧ ಮುಕ್ಕಾಲು ಅವರ್ ಪೊಲೀಸರು ಆಯ್ತು. ಆಂಬುಲೆನ್ಸ್ ಬರ್ಲಿಲ್ಲ. ಆಂಬುಲೆನ್ಸ್ ಫೋನ್ ಮಾಡಿ ಆಂಬುಲೆನ್ಸ್ ಬರ್ಲಿಲ್ಲ. ಇಲ್ಲೇ ನಾನು ನಂದ್ರಲ್ಲೇ ಇದೆ ಆಂಬುಲೆನ್ಸ್ ಫೋನ್ ಮಾಡಿರೋದು. ಆವಾಗ ಕೂಡ ಆಂಬುಲೆನ್ಸ್ ಕೂಡ ಬರ್ಲೇ ಇಲ್ಲ. ನಾವೇ ಬೇರೆ ಗಾಡಿಯಲ್ಲಿ ತಗೊಂಡ್ ಹೋಗಿದ್ದಾರೆ. ಆಕಾಶ ಹಾಸ್ಪಿಟ್ಲ್ ಕಳಿಸಿ ತಗೊಂಡೋಗಿದ್ರೆ ಅಲ್ಲಿ ಆಗಲ್ಲ ಅಂತ ಅಂದ್ಬಿಟ್ಟು, ಆಗಲ್ಲ ನಮ್ಗೆ ಇಲ್ಲಿ ಅಂತ ಅಂದ್ಬಿಟ್ಟು ಎಮರ್ಜೆನ್ಸಿ ಇದೆ, ಸೀರಿಯಸ್ ಇದೆ ಅಂತ ಬೆಂಗಳೂರಿಗೆ ತಗೊಂಡ್ ಹೋಗಿದ್ದಾರೆ. ಹಂಗಾಗಿ ಇಲ್ಲಿ ಬಂದು ಈಗ ಪೊಲೀಸ್ನವರೆಲ್ಲ ಬಂದು ಈಗ ರೈತರು ಏನಾಗಿದೆ, ರೈತರನ್ನ ನೋಡ್ದೆ ಅವ್ರಿಗೆ ಒಂದು ಗಾಡಿ ಇವತ್ತು ಹೊಸ ಗಾಡಿ ತಗೊಂಡು ಅರ್ಧ ಗಂಟೆ ಆಗಿದೆ ಬಂದು 14 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ಮತ್ತೆ ಬ್ಲೋವರ್ ತಗೊಂಡ್ ಬರ್ತಾ ಇದ್ದಾರೆ. ಅದೋಗಿದೆ. ರೈತನಿಗೆ ಎರಡು ಕೈ ಮುರಿದೋಗಿದೆ. ಅದರಿಂದ ಯಾವಾಗ್ಲೂ ಸರ್, ನಮ್ಗೆ ಈಗ ಪರಿಹಾರ ಅಲ್ಲ ಸರ್, ಒಬ್ಬ ಜನಪ್ರತಿನಿಧಿ ಆಗಿ ಹೋದಂತ MLA ಇವತ್ತು ಶಾಸಕರು ಏನಿದ್ದಾರೆ ಅವ್ರು ಹೋದರು ನಮ್ಮ ಇಲ್ಲೇ ನೋಡಿಲ್ಲ ಅಂದ್ರೆ ಅವ್ರ ಭಾಗದಲ್ಲಿ ಏನ್ ನೋಡ್ತಾರೆ ಅನ್ನೋದು.
ಪರಿಹಾರ ಬೇಕು ಅಂತ ಇದೆ.
ಒಬ್ಬ ಜನಪ್ರತಿನಿಧಿಯಾಗಿ ಇವತ್ತು ದುಡ್ಡಿದೆ, ಎಲ್ಲ ಇದೆ, ಸರ್ಕಾರ ಇದೆ, ಮಾಡ್ಬಿಡ್ತಾರೆ. ಅವ್ರಿಗೆ ರೈತರಿಗೆ ತೊಂದ್ರೆ ಆಗ್ತಾ ಇದೆಯಲ್ಲ. ಇವತ್ತು ನಾವು ರೈತರೇ, ಎಲ್ಲಾರು, ನಾನು ರೈತನೇ, ನಾನೇನ್ ಇಲ್ಲಿ ಇದೀನಿ ಅಂತ ನಮ್ಗೂನು ಈ ತರದ್ದು ಒಂದು ಕಾರ್ ತಗೊಂಬರೋಷ್ಟು ಶಕ್ತಿ ನಮಗೂ ಕೊಟ್ಟಿದ್ದಾರೆ ದೇವ್ರು, ಅದನ್ನ ಹೇಳ್ತಾ ಇಲ್ಲ ನಾನು. ಇವತ್ತು ಏನಾಗಿದೆ?
ಏ, ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರೇನಪ್ಪ? ಏ, ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರೇನ್ರಿ?
ಒಂದು ಆಂಬುಲೆನ್ಸ್ ಫೋನ್ ಮಾಡ್ರಪ್ಪ.
ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರೇನಪ್ಪ?
ಕೋಟಿ ಕಲೆಕ್ಷನ್ ಮಾಡ್ಕೊಂತಾರೆ. ಯಾರಿಗಾರು ರೆಸ್ಪಾನ್ಸಿಬಿಲಿಟಿ ಬೇಡವಾ? ಒಂದು ಹೈವೇ ಅಥಾರಿಟಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಪೂರ್ತಿ ಜವಾಬ್ದಾರಿ ಅವ್ರದ್ದು ಇರ್ತೈತೆ. ಅವ್ನು ಸತ್ತು ಬಿದ್ದಿದ್ದಾನೆ ಪಾಪ, ಅವ್ನು ಎತ್ತೋದು ಕೂಡ ಯಾರು ಅಡ್ರೆಸ್ ಇಲ್ಲ. ಏನ್ ಮಾಡ್ತಾ ಇದಾರೆ ಹೈವೇ ಅಥಾರಿಟಿ ಅವ್ರು ಇವರು?
ಕಲೆಕ್ಷನ್ ಅಲ್ಲಿ ಇರ್ತಾರೆ ಅವರು.
ಕಲೆಕ್ಷನ್ ಅಲ್ಲಿ ಇದಾರೆ ರೀ, ಬರೀ ಕಲೆಕ್ಷನ್ ಸುಲಿಗೆ.
ಅವ್ರು ಮಾಡೋದೇ ಇರೋದೇ ಅದಕ್ಕಲ್ವಾ?
ಕಷ್ಟ ಸುಖಕ್ಕೆ ಯಾವನಿಗೂ ಆಗ್ತಾ ಇಲ್ಲ. ಯಾವ ಒಂದ್ ದುಡ್ಡಲ್ಲಿ ದುಡಿ ರೈತರ ಜಮೀನ್ ಕಿತ್ಕೊಂಡು ಎಲ್ಲ ಸರೌಂಡಿಂಗ್ ಮಾಡ್ಕೊಂಡು ನಮ್ ದುಡ್ಡಲ್ಲಿ ಬದುಕ್ತಾ ಇರೋದು.
ರೈತರ ಜಮೀನು ಕಿತ್ಕೊಂಡು ಮಾಡಿರೋದು ಅವ್ರಲ್ಲ.
ಒಂದು ಟೋಲ್ ಪಾಸ್ ಆಗ್ಬೇಕಾದ್ರೆ ಎಷ್ಟು ರೂಲ್ಸ್ ಗಳು ಕೇಳ್ತಾರೆ. ಅದೇ ದುಡ್ಡಲ್ಲಿ ನಮ್ಗಳ ಒಂದು ಕಾನೂನು ಇದೆ ಅನ್ನೋ ಜ್ಞಾನ ಇವ್ರುಗಳಿಗಿಲ್ಲ. ಒಬ್ಬ ರೈತನಿಗೆ ಇವತ್ತು ಎಷ್ಟು ಅನ್ಯಾಯ ಆಗಿದೆ ಅನ್ನೋದನ್ನ ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ಎಲ್ಲಿದ್ದಾನೆ ನ್ಯಾಷನಲ್ ಹೈವೇ? ಮುಕ್ಕಾಲ್ ಅವರ್ ಆಗಿದೆ. ಅವ್ರನ್ನ ಹಾಸ್ಪಿಟ್ಲ್ ಸೇರ್ಸೋರ್ ಸಮೇತ ಇಲ್ಲ ಇಲ್ಲಿ.
ಇವಾಗ ಬಂದ, ಇವಾಗ ಬಂದ.
ಯಾರವರು? ಕರೀರಿ ಅವ್ರನ್ನ, ಕರೀರಿ ಅವ್ರನ್ನ.
ಪೊಲೀಸ್ ಕೂಡ ಬಂದಿಲ್ಲ.
ಯಾವ ಯಾವ ಸಿಸ್ಟಮ್ ಇದೆ ನೋಡಿ ಇಲ್ಲಿ.
ಇಲ್ಲಿಂದ ಇಲ್ಲಿಗೆ 18 ಕಿಲೋಮೀಟರ್ ಅಷ್ಟೇ, ಇನ್ನೂ ಬರಕ್ಕಾಗಿಲ್ಲ ಇವ್ರ ಕೈಲಿ. 18 ಕಿಲೋಮೀಟರ್ ಇಲ್ಲ.
ನೋಡಿ, ಆಂಧ್ರ MLA ಗಾಡಿಗಳಿವು. ಆಂಧ್ರ MLA ಗಾಡಿಗಳು ಆಕ್ಸಿಡೆಂಟ್ ಆಗಿದೆ. The person Tippur person ಅಂತ ಯಾರು ಈಗ ಆಕ್ಸಿಡೆಂಟ್ ಆಗಿರೋಂತವನು ರೈತ. ಆಕ್ಸಿಡೆಂಟ್ ಆಗಿ ಆತನ ಎಂತ ಎಂತ ಪರಿಸ್ಥಿತಿ ಆಗಿದೆ ಅಂದ್ರೆ ಒಂದು ಕೈ ಡ್ಯಾಮೇಜ್ ಆಗಿದೆ, ಮಖ ಮೂತಿ ಎಲ್ಲ ಹೊಡೆದಾಗಿದೆ, ತಲೆಗೂ ಸಮೇತ ಡ್ಯಾಮೇಜ್ ಆಗೈತೆ. ಇಲ್ಲಿ ಹೇಳೋರು ಕೇಳೋರಿಲ್ಲ. ಪಾಪ ಅವ್ನು ಹೊಸ ಗಾಡಿ ತಗೊಂಡು ಅಂದಿವೆ ಊರ್ ಕಡೆ ಹೊರಟಿದ್ದಾನೆ.
ಓಣ ನಮ್ಕುನ ಬೇಡ.
ಈ ಗಾಡಿ ಹೋಗೋ ಗಾಡಿ ಕೊಡ್ತಾರಂದ್ರೆ
ಇಷ್ಟು ಆಂಬುಲೆನ್ಸ್ ಫೋನ್ ಮಾಡ್ರೋಣ ಅಲ್ಲ, ಆಮೇಲೆ ಮಾತಾಡೋಣ ಆಯ್ತು. ಫೋನ್ ತಂದಿಲ್ಲ, ಇಲ್ಲ ಅಂದ್ರೆ ಮಾತಾಡ್ಬೋದಾಗಿತ್ತು.
ಮಾಡಿ ಮೇಡಮ್, ಅರ್ಜೆಂಟ್ ಮಾಡಿ ಮೇಡಮ್. ನಮ್ದೇ ನಮ್ಮಲ್ಲೇ ಸರ್ಕಾರ ಅಲ್ಲ, ಚಿಕ್ಕಬಳ್ಳಾಪುರದ ಹತ್ರ ಅಂತ ಯಾವ್ದೋ ಸ್ಲೋ ಗಾಡಿ ಕೊಡ್ದವನಂದ್ರೆ ಅವ್ನು ಮಾತ್ರ ಎಂತ ಡ್ರೈವಿಂಗ್.
ಹೋಗ್ಲಿ ಬಂದೆ.
ಅವ್ರಿಗೆ ಹೋಗಿರೋದು.